ಆವಾಗ ನೀವೆಲ್ಲರೂ ಜೈ ಗುರುದೇವ್ ಅನ್ಬೇಕು ಇಷ್ಟೇ. ಶ್ರೀ ಗುರುದೇವ್ ಅಂತ ನಾ ಹೇಳಿದಾಗ ಜೈ ಗುರುದೇವ್ ಅಂತ ಹೇಳಬೇಕು. ಯಾತಕ್ಕಪ್ಪ ಅಂದ್ರೆ ಕ್ಷಣ ಕ್ಷಣಕ್ಕೂ ನಾವು ನಮ್ಮ ಗುರುಗಳನ್ನ ನೆನೆಸ್ಕೊತೀವಿ, ನೀವು ನಮ್ಮನ್ನು ಒಳಗೊಂಡು ಎಲ್ಲ ಗುರುಗಳನ್ನ ನೆನೆಸ್ಬೇಕು, ನಿಮ್ಮ ಗುರುಗಳನ್ನು ಕೂಡ. ಅದಕ್ಕೆ ಗುರು ಧ್ಯಾನ ಪರಂಪರೆ ಇದು. ಶ್ರೀ ಗುರುದೇವ್ ಅಂತ ಹೇಳಿದಾಗ ಜೈ ಗುರುದೇವ್. ಓಕೆ, ಇವತ್ತು ಸ್ವಲ್ಪ ಹಾಚ್ ಪಾಚ್ ಆಗೈತಿ. ನಾಳೆಯಿಂದ ಯೋಗ ಅಂದರೆ ಏನು ಅನ್ನೋದು ಮುಖ್ಯ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಯಾರ್ಯಾರು ಹೇಳೋದಿಲ್ಲ ಯೋಗ ಅಂದ್ರೇನು, ಅಷ್ಟಾಂಗ ಯೋಗ ಅಂದ್ರೇನು, ಯಮ ಅಂದ್ರೇನು, ನಿಯಮ ಅಂದ್ರೇನು, ಎಲ್ಲೆಲ್ಲೂ ಕೇಳಲಿಕ್ಕೆ ಶಕ್ತಿಲ್ಲ, ಎಲ್ಲ ನೋಡ್ಲಿಕ್ಕೆ ಶಕ್ತಿಲ್ಲ, ಎಲ್ಲೂ ಇದನ್ನ ಸಾಧ್ಯವೇ ಇಲ್ಲ ನೀವು ನೋಡೋದು, ಯಾರೂ ಹೇಳಿಲ್ಲ. ಹೌದಾ? ನಾನು ಕಳೆದ 63 ವರ್ಷ ನಾ ಸಣ್ಣದ ಕಲಿಸೀನಿ, ಆದರೆ ನನಗೆ ತಿಳುವಳಿಕೆ ಬಂದ ಮೇಲೆ ಸುಮಾರು 45-50 ವರ್ಷದಿಂದ ಈ ಯೋಗದ ಪರಂಪರೆಯನ್ನು, ಅಷ್ಟಾಂಗ ಯೋಗದ ಪರಂಪರೆಯನ್ನು ಬೆಳೆಸ್ಕೊಂಡ್ ಬಂದೀನಿ. ಅದನ್ನು ಭಾಳ ಸತು ನಾನು ಕಲಿಸಿಲ್ಲ. ಮತ್ತೆ ನಾಳೆಯಿಂದ ಇದು ನಿಮ್ಗೆ ಬಿಟ್ಟು ಕೊಡ್ತಾ ಇದ್ದೀನಿ ನಾನು. ಯೋಗ ಅಂದರೆ ನಿಜವಾದ ಯೋಗ ಅಂದರೆ ಹೆಂಗಿರ್ತದೆ, ಆ್ಯಕ್ಚುಲಿ ಯಮ ನಿಯಮ ಅಂದ್ರೆ ಏನು, ಅದು ಯಾಕೆ ಅವಶ್ಯಕತೆ ಅದ, ಆಮೇಲೆ ಆಸನ ಬರ್ತದೆ, ಆಮೇಲೆ ಪ್ರಾಣಾಯಾಮ ಬರ್ತದೆ, ಹಿಂಗೆ ಯಾಕೆ ಮಾಡಿದರು, ಇದರ ಮೂಲ ಎಲ್ಲ ವಿದ್ಯೆಯನ್ನು ನಿಮಗೆ ಧಾರೆ ಅದು ಕೊಡ್ತೀನಿ. ಮೊದಲು ನನಗೆ ಅನಿಸ್ತಿತ್ತು, ಮೊದಲು 2-2 ಸಾವಿರ 3-3 ಸಾವಿರ ಮಂದಿ ಇರ್ತಿದ್ರು ನನ್ನ ಕ್ಯಾಂಪಿಗೆ, 2-2 ಸಾವಿರ ಮಂದಿ. ಹೌದಾ? ಅತಿ ಕಡಿಮೆ ಅಂತಪ್ಪ ಅಂದ್ರೆ 500-600 ಮಂದಿ. ಮುಂದೆ ಅದು ಬರ್ತಾ ಬರ್ತಾ 100ಕ್ಕೆ ಬಂತು, 50ಕ್ಕೆ ಬಂತು, 20ಕ್ಕೆ ಬಂತು, ಈಗ ಬರ್ಬರ್ತಾ 4-5 ಮಂದಿ ಬರಾಕತ್ತೈತಿ. ಈಗ ನಾನು ನನ್ನ ಮನಸ್ಸನ್ನು ತಯಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮೊದಲೆಲ್ಲ ಅಷ್ಟು ಮಂದಿ ಕೂಡ್ತಿದ್ರಲ್ಲ, ಮಂದಿ ಕಮ್ಮಿ ಬರೋಣ, ಭಾಳ ಕಮ್ಮಿ ಬಂದ್ರೆ ಅನ್ನಿಸ್ತಿತ್ತು. ಈಗಿಲ್ಲ, ಇಲ್ಲ. ಆಸಕ್ತಿಯಿಂದ, ಸಮರ್ಪಣಾ ಭಾವದಿಂದ ಕಲಿಬೇಕು ಅನ್ನೋ ಆಸಕ್ತಿ ತೊಗೊಂಡು 4 ಮಂದಿ ಬಂದರು ನಾನು ಅದೇ ಮನಸ್ಸಿನಿಂದ ಕಲಿಸ್ತೀನಿ. ನಾನು ತಯಾರು ಮಾಡ್ಕೊಂಡು ನಾನು ಮನಸ್ಸನ್ನು. ಭಾಳ ಮಂದಿ ಬೇಕಾಗಿಲ್ಲ ನನಗೆ. 10 ಮಂದಿ ಬಂದು ಮುಂದೆ 9 ಮಂದಿ ಬಿಡೋಕ್ಕಿಂತ 4 ಮಂದಿ ಬಂದು 4 ಮಂದಿ ಕಂಟಿನ್ಯೂ ಮಾಡ್ತಾರಲ್ಲ, ಅವ್ರು ನನಗೆ ಬೇಕಾಗಿಲ್ಲ. ಅವರೆಲ್ಲ ವಿದ್ಯೆಯನ್ನು ಧಾರೆ ಅದು ಕೊಡಬೇಕಂತ ಮಾಡೀನಿ. ಅದಕ್ಕೆ ಒಂದೇ ಒಂದು ದಿವಸ ಬಂದಿರಲ್ಲ, ಎಲ್ಲ ಕೆಲಸ ಬಿಟ್ಟು ಒಂದು ವಾರ ನಿಮ್ಮ ಸಲುವಾಗಿ, ನಿಮ್ಮ ಸಲುವಾಗಿದ್ದು, ಫಾರ್ you people, ನಿಮ್ಮ ಸಲುವಾಗಿ ನೀವು ಇರಿ, ಕಲೀರಿ, ಶ್ರದ್ಧಾವಹಿಸಿ ಕಲಿಬೇಕು. ಇದೊಂದು ಯೋಗ ಅಂದರೆ ಏನಂತ ಅಂದ್ರೆ ಪರಮಾತ್ಮ ಹೇಳ್ತಾರೆ, ಕೃಷ್ಣ ಪರಮಾತ್ಮ ಯೋಗ ವಿದ್ಯೆ ಅಂದರೆ ಹೆಂಗೆ ಅಂತಕೊಂಡು 9ನೇ ಅಧ್ಯಾಯದೊಳಗೆ 2ನೇ ಶ್ಲೋಕದ ಹೇಳ್ತಾನೆ, it is ರಾಜವಿದ್ಯಾ ರಾಜಗುಹ್ಯಂ. ಯೋಗ ವಿದ್ಯೆ ಅಂದರೆ ಏನಪ್ಪ ಅಂದ್ರೆ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಂ ಪವಿತ್ರಂ ಇದು ಉತ್ತಮಂ. ಒಂದು ವಾಕ್ಯದ ಹೇಳ್ತಾನೆ, ಎಷ್ಟು ಚಂದದು. ಅಂತಿಂತ ಅದು ಅಲ್ರಿ ಇದು, ಅಂತಿಂತ ನಾಲೆಜ್ ಅಲ್ಲ ಇದು, ಅದ್ಭುತವಾದ ಜ್ಞಾನದ. ಅದಕ್ಕೆ ಒಂದೇ ದಿವಸ ತಪ್ಪಿಸದೆ ಸರಿಯಾಗಿ ಬಂದು ಕಲೀರಿ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್ ಸುಖಿ ಭವ. ಒಳ್ಳೆಯದಾಗಲಿ ನಿಮಗೆ. ಹೋಗ್ಬರ್ರಿ.